ಆಮೇಲೆ ಇದೇ ಬೇರುಗಳನ್ನೇ ಒಂದು ಹಸಿರು ಬಟ್ಟೆಯಲ್ಲಿ ಕಟ್ಟಿ ಪೂಜೆ ಮಾಡಿ ಆಮಂತ್ರಣ ಎಲ್ಲ ಇದು ಮಾಡಿ ಮನೆ ತಲಬಾಗಿಲಿಗೂ ಕಟ್ಟಿದ್ರೆ ತುಂಬ ಒಳ್ಳೆಯದು, ಅಭಿವೃದ್ಧಿ ಆಗ್ತೈತೆ, ಜೀವನ ಸಕ್ಸಸ್ ಆಗ್ತೈತೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಓಂ ಶ್ರೀ ಚಾಮುಂಡೇಶ್ವರಿಯೇ ನಮೋ ನಮಃ.
ಒಳ್ಳೆಯದಾಯಿತು. ಕೆಲವೊಂದು ಸರಿ ದೇವಸ್ಥಾನಗಳಲ್ಲಿ ಒಂದಷ್ಟೇನೋ ಬೇಡಿಕೆಗಳು ಬೇಡ್ತೀವಿ, ತುಂಬ ಕಾಡಿಸ್ಬಿಡ್ತಾರೆ ದೇವರು. ಯಾಕಂದರೆ ಅಷ್ಟು ಈಸಿಯಾಗಿ ತತಸ್ತು ಅನ್ನಲ್ಲ, ಸುಮಾರು ಸರಿ ಅಲಿಸ್ತಾರೆ, ಸುತ್ತಾಡಿಸ್ತಾರೆ. ಒಂದೇ ದೇವಸ್ಥಾನ ಅಲ್ಲ, ಸುಮಾರು ದೇವಸ್ಥಾನಗಳು ಓಡಾಡಿ ಬಂದ್ರೂ ಆ ಪೆಂಡಿಂಗೇ ಇರುತ್ತೆ, ಅದಕ್ಕೆ ಪರಿಹಾರನೇ ಸಿಕ್ಕಲ್ಲ, ಶೀಘ್ರವಾಗಿ ಆ ಫಲ ಸಿಗಲ್ಲ, ಬೇಡಿಕೆಗಳು ಈಡೇರಲ್ಲ. ಸೊ ಈ ಒಂದು ವಿಚಾರ ಕೆಲವೊಂದಷ್ಟು ಇದನ್ನು ಪ್ರಶ್ನೆ ಮಾಡ್ಬೋದೋ ಗೊತ್ತಿಲ್ಲ, ಬಟ್ ಇದನ್ನು ಪ್ರಶ್ನೆ ಥರ ಕೇಳ್ತಾ ಇದ್ದೀನಿ ನಿಮಗೆ. ನಾವು ಬೇಡಿದ್ದು ಶೀಘ್ರವಾಗಿ ಫಲ ಪಡಿಬೇಕು ಅಂದರೆ ಇದರಲ್ಲಿ ಏನಾದರೂ ಒಂದು ಬೇರೆ ಮಾರ್ಗಗಳಿದಾವ, ಇಲ್ಲ ಬೇಡ್ತಾ ಇರೋದು ಸರಿ ಇಲ್ಲ ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಏನಾದರೂ ದೇವರುಗಳು ನಿಧಾನ ಮಾಡ್ತಾ ಇದ್ದಾವ ಫಲ ಕೊಡದೆ? ಕೆಲವೊಂದು ಕೇಸ್ಗಳಲ್ಲಿ ಸಾಕಷ್ಟು ಜನಕ್ಕೆ ಈ ಸಮಸ್ಯೆ ಐತೆ, ಬೇಡಿದ್ದು ಶೀಘ್ರವಾಗಿ ಸಿಗಲ್ಲ. ಸೊ ಇದಕ್ಕೇನಾದರೂ ಆಲ್ಟರ್ನೇಟಿವ್ ಪರಿಹಾರ ಮಾರ್ಗಗಳಿದ್ದರೆ ತಿಳಿಸಿ.
ನಾವು ಯಾವುದೇ ಒಂದು ದೇವ್ರನ್ನ ಬೇಡಿದ್ರೆ ನಮ್ಗೆ ಶೀಘ್ರವಾಗಿ ಫಲ ಪ್ರಾಪ್ತಿ ಆಗಬೇಕು, ನಮ್ಮ ಕಾರ್ಯಗಳು ಸಕ್ಸಸ್ ಆಗಬೇಕು, ಅನುಗುಣವಾಗಬೇಕು, ನಾವು ಮಾಡ್ತಾ ಇರೋಂಥ ಜೀವನದಲ್ಲಿ ಸಕ್ಸಸ್ ಕಾಣಬೇಕು, ಇದಾಗಬೇಕು. ಇದಾಗಬೇಕಂತಂದರೆ ಕೆಲವು ನಾವೇನು ಅಂದರೆ ಕೆಲವು ನಾವು ತುಂಬ ಯೋಚನೆ ಮಾಡ್ಬೇಕು ಇವು. ಯಾಕಂದ್ರೆ ನೀವು ಫಲ ಕೇಳ್ತಾನೆ ಇದ್ದೀರಿ, ಸಕ್ಸಸ್ ಆಗ್ತಾಯಿಲ್ಲ, ಫಲ ಪ್ರಾಪ್ತಿ ಆಗ್ತಾಯಿಲ್ಲ ಅಂದರೆ ನೀವು ಸ್ವಲ್ಪ ಹಿಂದಿನ ಇದಕ್ಕೆ ಹೋಗ್ಬೇಕು. ಇಲ್ಲ ನಮಗೇನಾನ ತೊಂದರೆ ಮಾಡಿದಾರ, ಇಲ್ಲ ನಮಗೇನಾನ ಸಮಸ್ಯೆಗಳು ಮಾಡಿದಾರ, ಮಾಟದ ದೋಷ ಆಯಿತಾ, ಇಲ್ಲ ಮತ್ತೆ ಇನ್ನೇನಾನ ನಮ್ಮದು ಕರ್ಮಗಳಿದಾವ ಅನ್ನೋದು. ಇದೇ ಒಂದು ಏನಾಯಿತು ಅಂತಂದರೆ ಒಬ್ಬರದು ಅಫಿಷಿಯಲ್ ಅನ್ಕೊಂತೀನಿ, ಅದು ಆಲ್ರೆಡಿ ಮಾಡಿರೋಂಥದ್ದು ಇದು. ನೋಡಿರಿ, ಜೀವನ ಅನ್ನೋದು ನಮಗೆ ಸಕ್ಸಸ್ಸು ಬೇಗ ಫಲ ಪ್ರಾಪ್ತಿ ಆಗಬೇಕು, ಆಗ್ತಾಯಿಲ್ಲ. ಯಾವ ರೀತಿ ಅಂತಂದರೆ ಇದು ಒಬ್ಬೇ ಮಗ ಜೀವನದಲ್ಲಿ, ಅವರು ಮಗನ ಬಗ್ಗೆ ತುಂಬ ದೊಡ್ಡ ಕನಸುಗಳು ಕಾಣ್ತಾ ಇರ್ತಾರೆ. ಆಮೇಲೆ ಇದೇನಾಗ್ತದೆ ಅಂತಂದರೆ ಅವರು ಮಗನ ಮೇಲೇ ಜೀವನ ಆಧಾರವಾಗಿರ್ತದೆ. ಇದಾದ ಮೇಲೆ ಇವನು ಹುಡುಗನು ಬೆಳೀತಾದ, ದೊಡ್ಡವನು ಆಯಿತು, ಎಲ್ಲ ಆಯಿತು, ಮದುವೆಗೆ ಬಂದ, ಒಂದು ಡ್ಯೂಟಿ ಆಯಿತು, ಎಲ್ಲ ಆಯಿತು, ಮದುವೆ ಆಗಬೇಕೀಗ. ಅದು ಧರ್ಮನೇ ಅದು ಮದುವೆ. ಮತ್ತು ಆ ಹುಡುಗನಿಗೆ ಇಂಟ್ರೆಸ್ಟ್ ಬರ್ತಾಯಿಲ್ಲ.
ಏಕೆ?
ಯಾಕೆ ಅಂತಂದರೆ ಇವರು ಏನು ಮಾಡಿದ್ದಾರೆ ಅಂತಂದರೆ ಒಂದು prayoga ಮಾಡಿದ್ದಾರೆ ಹುಡುಗನಿಗೆ. ಯಾವ ರೀತಿ prayoga ಅಂದರೆ ದೇಹನೇ ಅವನಿಗೆ gandasatva ಸ್ಪಂದಿಸ್ತಾ ಇಲ್ಲ. ಅಂದರೆ ಗುಪ್ತಾಂಗಗಳು ಏನೇನಿದಾವಲ್ಲ ಅವೆಲ್ಲ ಬಂಧಿಸಿದ್ದಾರೆ ಅವು.
ಓಕೆ, ಹಿಂಗೂ ಮಾಡ್ಬೋದಾ?
ಹಾಂ, ಹಿಂಗೆ ಮಾಡ್ತಾರೆ.
ಹಿಂಗೂ ಮಾಡ್ತಾರೆ, ಓಕೆ,
ಅದು ಯಾವ ರೀತಿ ಹೆಂಗೆ ಅಂತಂದರೆ ಈ ಹುಡುಗಂದು ಜೀವನನೇ ನಾವು ಎಲ್ಲ ಈ ಒಂದು ಕಂಡಿಡಿದು ನೋಡಿದಾಗ ಆಲ್ಮೋಸ್ಟ್ ಇವರೆಲ್ಲ ಕಡೆನೂ ಹೋಗಿದ್ದಾರೆ, ಎಲ್ಲ ಕಡೆ ಸುತ್ತಿ. ಈಗ ಅವ್ರಿಗೆ 42 ವರ್ಷ ಏಜು.
ಓಕೆ, ಏಜೇ ಆಗಿತ್ತಲ್ಲ.
ಮಾಡಿರೋದು 8 ವರ್ಷ ಹುಡುಗನಲ್ಲಿ.
ಅಷ್ಟು ಸಣ್ಣ ಏಜ್ಗೆನೆ ಈ ಥರ ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ.
ಅಂದರೆ purushatva ತೆಗೆದಿದ್ದಾರೆ.
purushatva ನೂ ತೆಗೆದಿದ್ದಾರೆ.
ಆಸ್ಪತ್ರೆಗಳ ಇದಕ್ಕೆ ಟ್ರೀಟ್ಮೆಂಟ್ ಏನು ಅವ್ರಿಗೆ ವರ್ಕ್ ಆಗಿಲ್ವಾ?
ಅಲ್ಲ ಸರ್, ನೀವು ಪರ್ಫೆಕ್ಟ್ ಹೇಳಿದಿರಿ. ಇದು ಆಸ್ಪತ್ರೆಗಳೆಲ್ಲನೂ ಆಗೈತೆ. ಅವ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಆಲ್ಮೋಸ್ಟ್ ಗೊತ್ತಿರ್ತದೆ.
ಸೊ ಅವರು ಡಿಪಾರ್ಟ್ಮೆಂಟಲ್ಲಿ ಇರೋರಿಗೆ ಈ ಥರ
ಈ ಥರ ಮಾಡಿರೋದು. ಆಮೇಲೆ ಅವರು ಎಲ್ಲ ಕಡೆ ಟ್ರೈ ಮಾಡಿರ್ತಾರೆ. ಒಬ್ಬೇ ಮಗ, ಮತ್ತು ಅವ್ರ ಜೀವನ ಕನಸು ಎಷ್ಟು ಕಂಡಿರ್ತಾರೆ ಅವರು. ಇವ್ರಿಗೇನಂತಂದರೆ ಒಂದು ಧ್ಯಾನಕ್ಕೆ ಕೂತ್ಕೊಂತಾರ, ಒಂಥರ ನ್ಯಾಲಿಗೆ ಈ ಕಿರ್ರಂತಿರ್ತಾರೆ ನೋಡ್ರಿ, ಆ ಅನ್ನೋದು ನ್ಯಾಲಿಗೆ ಈಚೆಗೆ ಬಿಡೋದು, ಉಸಿರು ಬಿಡೋದು. ಇವ್ರಿಗೆ ಧ್ಯಾನಕ್ಕೆ ಕೂತ್ಕೊಳಕ್ಕಾಗ್ತಾ ಇಲ್ಲ, ಮತ್ತು ಏನೇ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಎಲ್ಲ ಜೀವನದಲ್ಲಿ ಎಲ್ಲ ಕಳ್ಕೊಳ್ಬೇಕು. ಆಮೇಲೆ ಅವ್ರಿಗೆ ಮುಂದಕ್ಕೆ ಬರೋಕ್ಕೆ ಆಸಕ್ತಿ ಇಲ್ಲ. ಜೀವನ ಇದು ಅಂದರೆ ಇದು ಇವಂದು ಆಯಿತು. ಇನ್ನು ಕೆಲವು ನಾವು ಹೆಣ್ಮಕ್ಳು ಸರ್ಚ್ ಮಾಡಿ ನೋಡಿದಾಗ ನಾವು ಸುಮಾರು ನೋಡಿದ್ದೀವಿ, 30, 32 ವರ್ಷ, 25 ವರ್ಷದಿಂದ ಹಿಡಿದು 30, 32 ವರ್ಷ ಹೆಣ್ಮಕ್ಳಿಗಲ್ಲಿ ಮುಖದಲ್ಲಿ ಎಷ್ಟು ವರ್ಚಸ್ಸಿರ್ತದೆ. ಅವ್ರಿಗೂ ಅಷ್ಟೇ ಈ ಥರ ಒಂದು ಪ್ರಯೋಗಗಳು ಮಾಡಿಬಿಟ್ರೆ ಅವ್ರಿಗೆ ಹೊಟ್ಟೆ ಒಳಗಡೆ ಸುಚ್ಚದಂಗೆ ಮುಖ ಎಲ್ಲ ಬಾಡ್ತಾ ಇರ್ತದೆ ನೋಡಿ ಅವ್ರಿಗೆ.
ಡಲ್ ಆಗುತ್ತೆ, ಕಳೆ ಬರ ಕಡಿಮೆ ಆಗುತ್ತೆ,
ಡಲ್ ಆಗ್ತೈತೆ, ಕಳೆ ಬರ ಕಡಿಮೆ ಆಗ್ತೈತೆ. ಆಮೇಲೆ ಅವ್ರಿಗೆ ಏನಾಗ್ತದೆ ಅಂತಂದರೆ ಹುಮ್ಮಸ್ಸಿರಲ್ಲ, ಉತ್ಸಾಹ ಇರಲ್ಲ. ಬೆಳಗ್ಗೆ ಒಂಥರ ಮುಖ ಚೇಂಜ್ ಆಗುತ್ತೆ, ಮಧ್ಯಾಹ್ನ ಮುಖ, ಸಂಜೆ ಈ ಥರ ಈ ಉಸಿರುಳಿ prayoga ಅಂತ ಹೇಳ್ತೀವಿ ನಾವು.
ಬದಲಾಗುತ್ತೆ
ಬದಲಾಗುತ್ತೆ. ಆಮೇಲೆ ಅವ್ರು ನೀವು ಅಬ್ಸರ್ವ್ ಮಾಡಿ ಹಿಂಗೆ ನಿಂತಿರ್ತಾರ, ಸುಮ್ಮನೆ ಹಿಂಗೆ ಹೋಗ್ತಾರೆ, ಹಿಂದೆ ಹೋಗ್ತಾರೆ, ಮುಂದೆ ಹೋಗ್ತಾರೆ ಅವ್ರಿಗೆ. ಆಮೇಲೆ ಅವ್ರ ಮುಖ ಫುಲ್ಲು ಬ್ಲ್ಯಾಕು. ಇವ್ರು ಸುಮಾರು ಕೇಸ್ಗಳು ನಾನು ನೋಡಿ ಇದು ಮಾಡಿದ್ದೀವಿ.
ಇದಾವೆ, ಸತ್ಯ ಇದೆ.
ಆಮೇಲೆ ಅವ್ರು 25 ವರ್ಷ, 28 ವರ್ಷ ಅಂದರೆ ಮುಖದಲ್ಲಿ ನೀವೇ ನೋಡಿ ಅದು ಯೌವನ, ಈ ವರ್ಚಸ್ ಹೆಂಗಿರ್ತದೆ, ಲವಲವಿಕೆ ಇರ್ತದೆ.
ತೇಜಸ್, ಒಂದು ಲವಲವಿಕೆ
ಹೌದು. ಆಮೇಲೆ ಅವ್ರ ಜೊತೆಗಿರ್ತಾರಲ್ಲ, ಅವರೇನೆ ಹುಡುಗಿರ್ನ ಆಂಟಿ ಅಂತ ಇರ್ತಾರಂತೆ, ಅವ್ರು ಹೇಳ್ತಾರೆ.
ಅಂದ್ರೆ ಆ ಥರ ಒಂದು ಫೇಸು ತುಂಬಾ ಡಲ್ ಆಗಿಬಿಡುತ್ತೆ, ಆದಂಗೆ.
ಫೇಸು ಡಲ್ ಹೌದು. ಆಮೇಲೆ 2-3 ಮಕ್ಕಳಾದಂಗೆ, ಮತ್ತು ಇವ್ರಿಗೆ ಹುಮ್ಮಸ್ಸಿರಲ್ಲ, ಮದುವೆ ಆಗ್ಬೇಕನ್ನೋ ಹೆಣ್ಮಕ್ಳಿಗೂ ಇರಲ್ಲ. ಆಮೇಲೆ ನನಗೆ ಇಲ್ಲಪ್ಪ, ನಾನು ಬದುಕೋದೇ ಕಷ್ಟ, ನನ್ನ ದೇಹದಲ್ಲಿ ಯಾರೋ ಇದ್ದಾರೆ ಫೀಲಿಂಗು. ಆಮೇಲೆ ಎಲ್ಲೆಲ್ಲ ಒಂದು ಹೊಟ್ಟೆ ಒಳಗಡೆ ಏನೋ ಓಡಾಡ್ದಂಗೆ, ಆಮೇಲೆ ಸೂಜಿಗಳು ಸುಚ್ಚದಂಗೆ, ಮತ್ತು ಅವ್ರಿಗೆ ಮಲಗಿದ್ರೆ ಅವ್ರಿಗೇನೋ ಉಸಿರಿಡ್ದಂಗೆ, ನಮ್ಗೆ ಯಾರೋ ಏನೋ ಅಟ್ಯಾಕ್ ಮಾಡ್ತಾಯಿದ್ದಾರೆ ಅಂದರೆ ನಾವು ಉಸಿರಾಟ ನಿಂತಂಗೆ, ಇದು ಈ ಥರ ಕೆಲವು ಸಮಸ್ಯೆಗಳು ಬರ್ತಾನೆ ಇರ್ತವೆ ಇವು. ಇದು prayoga ಅಂತ ಹೇಳ್ತೀವಿ. ಇದು ಅಂದರೆ ಮುಖ ಅವಾಗವಾಗ ಬಣ್ಣ ಚೇಂಜ್ ಆಗ್ತದೆ ಅಂತ ಹೇಳ್ತೀವಿ ನೋಡಿ.
ಅದನ್ನ ಅಬ್ಸರ್ವ್ ಮಾಡ್ಕೊಂಡಾಗ ಅವ್ರಿಗೇನೋ ಒಂದು ತೊಂದರೆ ಆಗೈತೆ ಅಂತ ಪತ್ತೆ ಮಾಡ್ಕೋಬೇಕು.
ಪತ್ತೆ ಮಾಡ್ಕೊಬೇಕು. ಆಮೇಲೆ ಅವ್ರಿಗೆ ಸುಮಾರು ಜನ ಹೆಣ್ಮಕ್ಳು ಬಂದಾಗ ನಮ್ಗೆ ಹೇಳಿರೋಂಥದ್ದು, ಇಲ್ಲ ಗುರೂಜಿಯವರೇ ನಮಗೆ ಸುಮಾರು ಒಬ್ಬರು ಇಬ್ಬರು ಅಂತಲ್ಲ, ಒಂದು 10-20 ಜನ ನಮ್ಗೆ ಹೇಳಿರೋದು, ಇಲ್ಲ ನಮ್ಮ ಮುಖದಲ್ಲಿನೇ ಏನೋ ವರ್ಚಸ್, ನಮಗೆ ಮುಖ ಕನ್ನಡಿ ಮುಂದೆ ನಿಂತರೆ ನಮಗೇನೆ ಇದು ಗೊತ್ತಾಗ್ತೈತೆ. ಒಂದೊಂದು ಸರಿಗೂ ಒಂದು ಬೆಳಗ್ಗೆ ಒಂಥರ, ಮಧ್ಯಾಹ್ನ ಒಂಥರ ಕಪ್ಪಾಗೋದು, ಈ ಥರ ಇದಾಗೋದು, ಎಲ್ಲ ಡಲ್ ಆಗೋದು ಎಲ್ಲ ಗೊತ್ತಾಗ್ತೈತೆ.
ನಮಗೆ ಇಲ್ಲ ನಾವು ಬದುಕಬೇಕಾ ಸಾಯ್ಬೇಕಾ, ಜೀವಮಾನದಲ್ಲಿ ಏನು ಹುಮ್ಮಸ್ಸೇ ಇಲ್ಲ. ಆಮೇಲೆ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಅಭಿವೃದ್ಧಿ ಆಗ್ತಾ ಇಲ್ಲ, ದುಡ್ಡಿಲ್ಲ, ಕಾಸಿಲ್ಲ, ಜೀವನ ಅಂದರೆ ಅವ್ರಿಗೆ ಏನರಲ್ಲಿ ಇಂಟ್ರೆಸ್ಟ್ ಇಲ್ಲ, ಒಟ್ಟಿನಾಗ ನಾವು ಬದುಕಬೇಕು ಅನ್ನೋದು ಇಂಟ್ರೆಸ್ಟ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಇದು ಉಸುರುಳ್ಳಿ prayoga ಅಂತ ಹೇಳ್ತೀವಿ.
ಓಕೆ ಓಕೆ.
ಇದಾಗಿರೋದು ಹೆಣ್ಮಕ್ಳಿಗೆ ಈ ಥರ. ಅದು ಇವನ್ಗೆ ಯಾವ ರೀತಿ ಅಂತಂದರೆ ಇದು ಗುಪ್ತಾಂಗನೆಲ್ಲ ಫುಲ್ ಗುಪ್ತಾಂಗ, ಅವ್ರ ದೇಹದಲ್ಲಿ ಎಲ್ಲ ಪರ್ಫೆಕ್ಟು. ಆ ಕೆಲವು ಅದೇನು ಗುಪ್ತಾಂಗದಲ್ಲೇ ಬಂಧಿಸಿರೋದು ಅವರು ಈ ಹುಡುಗನಿಗೆ.
ಹ್ಞೂ ಹ್ಞೂ.
ಆಮೇಲೆ ಇವರೆಲ್ಲ ಕಡೆ ಹೋಗಿ ಎಲ್ಲ ಸರ್ಚ್ ಮಾಡಿ ನಾವು ಎಲ್ಲ ಮಾಡಿ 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 ಲಾಸ್ಟಾಗಿ ನಾವೆಲ್ಲ ಕಂಡಿಡ್ದು ಆಮೇಲೆ ನಮ್ಗೆ ಯಾವ ರೀತಿ ಗೊತ್ತಾಯಿತು ಅಂದರೆ, ನೀವು ಕೇಳಿರ್ತೀರಿ ಕಾಡು ಪಾಪನ prayoga ಮಾಡಿರೋದು ಅವನಿಗೆ.
ಯಾವ ಥರ ಇದು?
ಇದು ಕಾಡು ಪಾಪಂದು ಅಂತಂದರೆ ಅದು ಕಾಡು ಒಳಗಡೆ ಇರ್ತದೆ.
ಹ್ಞೂ
ಅವ್ನು ನೋಡ್ರಿ, ಅದು ವಿಡಿಯೋದಲ್ಲಿ ಇದೆಲ್ಲ ತೋರಿಸ್ತೀನಿ.
ಹ್ಞೂ ಹ್ಞೂ
ಅವ್ರಿಗೆ ಬರೀ ಕಿರ್ಚಬೇಕು, ಅರ್ಚಬೇಕು, ಬರೀ ಅಂತಾರೆ ಇದು ಮಾಡ್ತಾರೆ, ಅರ್ಚಬೇಕು.
ಹ್ಞೂ ಹ್ಞೂ
ಈ ಥರ ಅದು ಕಾಡು ಪಾಪನ prayoga ಅಂತ ಹೇಳ್ತೀವಿ ಇದು.
ಹ್ಞೂ ಹ್ಞೂ
ಈ prayoga ಮಾಡಿ ಎಲ್ಲ ಗುಪ್ತಾಂಗದಲ್ಲೇ ಬಂಧಿಸಿ ಅವ್ರನ್ನ, ಅಂದರೆ ಅದು ಸುಮಾರು 8, ಆ ಹುಡುಗ 8 ವರ್ಷದಲ್ಲಿ ಇದ್ದಿದ್ದು, ಅಂದರೆ ಅಭಿವೃದ್ಧಿ ಆಗಬಾರ್ದು, ಅವನು ಎಲ್ಲೋದ್ರೂ ಇಷ್ಟೇ, ಅಂದರೆ ದೇವಸ್ಥಾನಕ್ಕೆ ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ದೇವಸ್ಥಾನಕ್ಕೆ ಏನೋ ಹೋದಂತಂದರೆ ನಾಲಿಗೆ ಈಚೆಗೆ ಬರ್ತದೆ, ಉಸಿರು ಬರ್ತದೆ, ಆ ಅಂತ ಕಿರ್ಚೋದು ಇದು. ಈ ಥರ ಪ್ರಯೋಗಗಳು
ಅಂದರೆ ಅವರು ಮೆಂಟಲಿ ಅಪ್ಸೆಟ್ ಆಗಿರೋ ಥರ, ಹುಚ್ಚು ಹುಡುಗ ಹುಚ್ಚಿಡ್ದಿದ್ದೇನೋ ಅನ್ನೋ ಥರ ಆಡ್ತಾಯಿದ್ರ?
ಇಲ್ಲ, ಪರ್ಫೆಕ್ಟ್ ಅದು.
ನೋಡೋಕೆ ಕರೆಕ್ಟ್ ಇದ್ದಾರೆ.
ಅಯ್ಯ ಎಲ್ಲ ಕರೆಕ್ಟಾಗೈತೆ.
ಹಾಂ.
ಮಾಮೂಲಿ ಈಗ ಅವ್ರು ನೋಡಿದೆ ಮಾತಾಡ್ಸ್ರೆ ಎಲ್ಲ ಕರೆಕ್ಟಾಗಿರ್ತದೆ, ಎಲ್ಲ ಓಕೆನೇ, ಅವ್ರಿಗೆಲ್ಲ ಜ್ಞಾನನೂ ಐತೆ.
ಹ್ಞೂ ಹ್ಞೂ
ನೀವು ಮದುವೆ ವಿಚಾರದಲ್ಲಿ ಅದು ಅಂದರೆ ಗುಪ್ತಾಂಗದ್ದು ಪೂರ್ತಿ ಬಂದ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಗಂಡು ಅಂದರೆ ನಾವು ಹುಡುಗ ಹುಡುಗ ಅಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾ, ಎಲ್ಲ ಹೋಗ್ತಾರೆ, ರೆಡಿ ಆಗ್ತಾರೆ, ಪೂಜೆ ಮಾಡ್ತಾರೆ, ಎಲ್ಲ ಓಕೆ. ಧ್ಯಾನಕ್ಕೆ ಕೂತ್ಕೊಂಡ್ರೆ ಅದು ಮತ್ತೆ ಈಚೆಗೆ ಬರ್ತದೆ.
ಓಕೆ.
ಆ ನಾಲಿಗೆ ಈಚೆಗೆ ಬರೋದು, ಉಸಿರು ಅಂದರೆ ಅವರು ದೇಹದಿಂದನೇ ಏನೋ ಒಂದು ಗೊತ್ತಾಗ್ತೈತೆ ಅವ್ರಿಗೆ, ಪರ್ಫೆಕ್ಟ್ ಗೊತ್ತಾಗ್ತೈತೆ.
ಹ್ಞೂ. ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇದೆ ಇದು ಏನಾಗ್ತಾ ಇದೆ ಅಂತ, ಅವ್ರಿಗೆ ಗೊತ್ತಿದ್ದೇ ಆಗ್ತಾ ಇರೋದು. ಯಾಕೆ ಇದು ಆಸ್ಪತ್ರೆಯಲ್ಲಿ ಆಗಿಲ್ಲ, ಏನಂತ ಹೇಳಿದ್ರು ಆಸ್ಪತ್ರೆಗಳಲ್ಲಿ?
ಅಲ್ಲ, ಇದು prayoga ಸರ್ ಮಾಡಿರೋದು, ಫೈಲೂರು.
ಅಲ್ಲಿ ಫೇಲ್ಯೂರ್ ಆಯಿತು. ಹಾಂ.
ನೀವು ಇದ್ರಾಗ ಏನು ಗೊತ್ತಾ, ಸ್ಕ್ಯಾನಿಂಗು ಮತ್ತು ನೀವು ಹಾಸ್ಪಿಟಲ್ ಇದರಲ್ಲಿ ಏನು ಟ್ರೀಟ್ಮೆಂಟು ಸಿಗಲ್ಲ. ನೀವು ಅಲ್ಲೇನೋ ಇದ್ದರೆ ತಾನೇ ನೋಡೋದದು.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಕಂಡಿಡ್ದು ನೋಡಿ, ನಾವು ಸುಮಾರು ಟೈಮ್ ತಗೊಂಡ್ವಿ ಇದು ನೋಡೋದಕ್ಕೆ.
ಹ್ಞೂ
ಆಮೇಲೆಲ್ಲ ಕಂಡಿಡ್ದಾಗ ನಾನು ಹೇಳ್ದೆ, ನೋಡಪ್ಪ ನಿನ್ಗೆ ಇದು ಕಾಡು ಪಾಪನ prayoga ಮಾಡಿರೋದು, ಆಮೇಲೆ ರಕ್ತ ಪಿಶಾಚಿ prayoga ಮಾಡಿರೋದು, ಇದು ಎರಡು prayoga ಮಾಡಿ ನಿನ್ಗೆ ಈ ಥರ ಮಾಡಿಸಿರೋದು ಅಂತೇಳಿ
ಹ್ಞೂ ಹ್ಞೂ ಹ್ಞೂ. ಯಾರು ಮಾಡಿರೋದು, ಏನಕ್ಕೋಸ್ಕರ ಮಾಡಿರೋದು, ಇದೆಲ್ಲ ಏನು ಗೊತ್ತಾಯ್ತಾ?
ಅದೆಲ್ಲ ಹೇಳಿದ್ದೀವಿ ಅವ್ರಿಗೆ. ಅದೆಲ್ಲ ಇದೆಲ್ಲ ಕೆಲವು ಬಹಿರಂಗವಾಗಿ ಎಲ್ಲ ಹೇಳೋದಕ್ಕಾಗಲ್ಲ.
ಓಕೆ.
ಆಲ್ರೆಡಿ ಅವ್ರಿಗೂ ಗೊತ್ತದು, ಯಾರು ಮಾಡಿಸಿದಾರೆ ಅನ್ನೋದು ಗೊತ್ತದು, ಬೇರೆ ಯಾರು ಅಲ್ಲ, ಅವ್ರ ಸಂಬಂಧಿಕರು ಅನ್ನೋದು ಗೊತ್ತು, ಜಮೀನಿಗೋಸ್ಕರ ಅಂತಲೇ ಗೊತ್ತು.
ಹ್ಞೂ ಹ್ಞೂ
ಈ ಹುಡುಗನ ಇದು ಮಾಡ್ಕೊಂಬಿಟ್ರೆ ಆಸ್ತಿ ಎಲ್ಲ ನಮ್ಗೆ ಸಿಗ್ತದೆ ಅಂತೇಳಿ ಈ ರೀತಿ ಅವ್ರು ಮಾಡಿಸಿ ಈ ಥರ ಅವ್ರನ್ನ ಇದು ಮಾಡಿಸಿದ್ದು.
ಹ್ಞೂ ಹ್ಞೂ
ಆಮೇಲೆ ಇದನ್ನೆಲ್ಲ ಕ್ಲಿಯರ್ ಮಾಡಿ ಅದು ವೀಡಿಯೋದಲ್ಲಿ ನೋಡಿ ನೀವೇನೆ ಒಂಥರ ಭಯಂಕರ ಈ ಕಾಡು ಪಾಪಂಗಳು ಈ ಕಾಡಾಗ ಕಾಯ ಕಾಯ ಕಾಯಿ ಕೋತಿ ಹರಿಸ್ತದೆ ನೋಡ್ರಿ, ಕಿಯ ಕಿಯ ಅಂತ, ಆ ಥರ ಅದು ಕಾಡು ಪಾಪನ prayoga ಮಾಡಿದ್ದು.
ಓಕೆ. ಹ್ಞೂ
ಈ ಕಡೆ ಉಸಿರು ಹೆಣ್ಮಕ್ಳಿಗೆ ಉಸಿರುಳ್ಳಿ prayoga ಅಂತೀವಿ, ಇವನಿಗೆ ರಕ್ತ ಪಿಶಾಚಿದನ್ನು ಕಾಡುಪಾಪ prayoga ಮಾಡಿ ಈ ರೀತಿ ಮಾಡಿ ಎಲ್ಲ ಇದು ಮಾಡ್ಕೊಂಡು ಲಾಸ್ಟ್ಗೆ ಈ ರೀತಿ ತೊಂದರೆ ಮಾಡಿರೋದು.
ಹ್ಞೂ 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 ವಿಚಿತ್ರವಾಗೈತೆ. ಇದಕ್ಕೆ ಪರಿಹಾರ ಏನು ಮಾಡಿದ್ರಿ?
ಪರಿಹಾರ ಎಲ್ಲ ಅದ್ರದ್ದು ವಿಡಿಯೋದಲ್ಲಿ ನೋಡಿ ಹೆಂಗೆ ಹೆಂಗೆ ಮಾಡಿರ್ತೀವಿ ಏನೋ ಎಲ್ಲ ಕಾಡಲ್ಲಿ ಕರ್ಕೊಂಡೋಗಿ ನಾವು ಮಾಡಿಸಿರೋದು ಇದು.
ಹೌದಾ?
ಅದು ವಿಡಿಯೋದು ನೋಡಿ ಫುಲ್ಲು ಕಾಡಲ್ಲಿ. ಯಾಕಂದರೆ ಅವೆಲ್ಲ ಕಾಡುಪಾಪನ prayoga ಕಾಡಲ್ಲೇ ಮಾಡಬೇಕು, ಬೇರೆ ಎಲ್ಲ ಆಗಲ್ಲ ಅದು. ನೀವು ಆ ಕಾಂತಾರ ಪಿಕ್ಚರ್ ನೋಡಿ ಸೇಮ್ ಅದೇ ಥರನೇ. ಅಂದರೆ ಈಗ ಬಂದಿರೋ ಕಾಂತಾರ ಇದು ಆಲ್ರೆಡಿ 30 ವರ್ಷ ಮೇಲೆ ಮಾಡಿರೋ ಕಾಂತಾರ ಅದು. ಫುಲ್ಲು ಭಯಂಕರ, ನಮಗೆ ಭಯ ಹತ್ಕೊಂಬಿಡ್ತು. ಆ ಥರ ಎಲ್ಲ ಮಾಡಿಸಿ ಅಬ್ಬಬ್ಬ ಸಿಕ್ಕಾಪಟ್ಟೆ ಇದು ಮಾಡಿದರು. ಅದನ್ನೆಲ್ಲ ರೆಡಿ ಮಾಡಿ ಮತ್ತು ಈಗೆಲ್ಲ ದುಡ್ಡು ಕಳ್ಕೊಂಡಿದ್ದಾಯಿತು, ಎಲ್ಲ ಕಳೆದ್ರಲ್ಲ, ಈಗ ಮತ್ತೆ ಅಭಿವೃದ್ಧಿ ಕೊಡಬೇಕಲ್ಲ, ಅದಕ್ಕೆ ದುಡ್ಡು ಎಲ್ಲ ಕಳೆದ್ಮೇಲೆ ಇನ್ನೇನಿರ್ತದೆ? ಪಾಪ ಜೀವನ ಸಕ್ಸಸ್ ಆಗಬೇಕು, ಮತ್ತು ಫಲಪ್ರಾಪ್ತಿ ಆಗಬೇಕು, ದೇವ್ರನ್ನೆಲ್ಲ ಬೇಡ್ಕೊಂಡಿದ್ದು ಒಂದು ಅನುಗ್ರಹ ಆಗಬೇಕು ಅಂದಾಗ ಇದನ್ನೆಲ್ಲ ಇದು ಮಾಡಿ ದೈವದ ಒಂದು ಕಳೆ ಮನೆ ಒಳಗಡೆ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಆಮೇಲೆ ಏನು ಮಾಡಿದ್ವಿ ಅಂತಂದರೆ ಕೆಲವು ಗಿಡಮೂಲಿಕೆಗಳು ಹೇಳಿದ್ವಿ ನಾವು ಅವ್ರಿಗೆ, ನಮ್ಮ ಇವ್ರಿಗೆ. ಅಂದರೆ ಏನಂತಂದರೆ ಒಂದು ಈಶ್ವರಿ ಬೇರು, ಆಮೇಲೆ ಒಂದು ವಿಷ್ಣುಕಾಂತಿ ಬೇರು, ಒಂದು ಕರಿ ಉಮ್ಮತ್ತಿ ಬೇರು, ಅದಾದಮೇಲೆ ಒಂದು ಮಹಾಲಿಂಗನ ಬೇರು, ಸಹಾದೇವಿ ಬೇರು, ಆಮೇಲೆ ಎಕ್ಕೆ ಬೇರು, ಹತ್ತಿ ಬೇರು, ಹತ್ತಿ ಮರದ್ದು, ಆಮೇಲೆ ಬಿಳಿಗುಲ್ಗಂಜಿ ಬೇರು, ಅದಾದಮೇಲೆ ಬ್ರಹ್ಮದಂಡಿ ಬೇರು. ಈ 9 ಮೂಲಿಕೆಗಳು ಇವನ್ನೆಲ್ಲ ಅವ್ರು ನಾವು ಟೈಮು ಗಳಿಗೆ ನೋಡಿ ಅವನ್ನೆಲ್ಲ ಇವು 3 ರೀತಿ ಮಾಡ್ಕೊಂಬೋದು. ಇದು ಇವ್ರಿಗೆ ಅಂತಲ್ಲ, ಪ್ರತಿಯೊಬ್ಬರು ಮಾಡ್ಕೊಂಬೋದು. ಇವಾಗ ನಮ್ಮ ಬಿಗ್ನೆಸ್ ಆಗ್ತಾಯಿಲ್ಲ, ಸಕ್ಸಸ್ ಆಗ್ತಾಯಿಲ್ಲ, ಫಲಪ್ರಾಪ್ತಿಗಳಾಗ್ತಾಯಿಲ್ಲ, ಏನೇ ದೇವ್ರನ್ನ ಬೇಡಿದ್ರು ನಮ್ಗೆ ಇದಾಗ್ತಾಯಿಲ್ಲ ಅಂತಂದಾಗ ಇವನ್ನೆಲ್ಲ ಒಳ್ಳೆ ಟೈಮು, ಒಳ್ಳೆ ಅಂದರೆ ನಾವೇನು ಹೇಳ್ತೀವಿ ಅಂತಂದರೆ ಬ್ರಾಹ್ಮಿ ಮುಹೂರ್ತ, ಗುರುವಾರ ಆಗಲಿ ಭಾನುವಾರ ಆಗಲಿ, ಅಮೃತ ಸಿದ್ಧಿ ಯೋಗ ಬೇಕು. ಆ ಟೈಮಲ್ಲಿ ಕಿತ್ಕೊಂಬಂದು ಅವನ್ನೆಲ್ಲಕ್ಕೆ ಆಮಂತ್ರಣ ಕೊಟ್ಟು ಕಿತ್ತು ಮತ್ತೆ ಅವನ್ನೆಲ್ಲ ತೊಳೆದು ನೀಟಾಗಿ ಮತ್ತೆ ಪೂಜೆ ಮಾಡಿ ಮತ್ತೆ ಅವಕ್ಕೆ ಜೀವಕಳೆ ತುಂಬಬೇಕು ಗಿಡಗಳಿಗೆ, ಆ ಇವಕ್ಕೆ ಬೇರುಗಳಿಗೆ ಜೀವಕಳೆ ತುಂಬಿ ಆ 9 ಒಂದೊಂದು ಇಂಚು ಅವನ ಒಂದು ತಾಯ್ತಿ ಒಳಗಡೆ ಹಾಕ್ಕೊಂಡು ಮತ್ತೆ ಅವಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಒಂದು ಆಕರ್ಷಣೆ ಮಂತ್ರ, ಲಕ್ಷ್ಮೀ ಧನ ಆಕರ್ಷಣೆ ಮಂತ್ರ, ಇವು ಜನವಶೀಕರಣ ಮಂತ್ರ, ಜನಾಕರ್ಷಣೆ ಮಂತ್ರ ಎಲ್ಲ ಮಾಡಿ 108 ಸರಿ 108 ಸರಿ ಅವಕ್ಕೆ ಪ್ರಾಣ ಕೊಟ್ಟು ಅದಾದಮೇಲೆ ಕತ್ತಿಗೆ ಹಾಕೊಂಬೇಕು. ಕತ್ಗೆ ಹಾಕೊಂಡಾಗ ಜೀವನ ಸಕ್ಸಸ್ ಆಗ್ತೈತೆ, ಎಲ್ಲ ಅಭಿವೃದ್ಧಿನೂ ಆಗ್ತೈತೆ. ಯಾಕಂದರೆ ಈಶ್ವರಿ ಬೇರು ಅಂತಂದರೆ ಇದು ತಾಯಿ ಇರೋಂಥ, ಇದು ವಿಷ್ಣುಕಾಂತಿ ದೇವ್ರು ಇರೋಂಥದ್ದು, ಎಕ್ಕೆ ಗಿಡ ಅಂತಂದ್ರೆ ಎಲ್ಲ ಸರ್ವ ದೇವತೆಗಳು ಇರೋಂಥದ್ದು, ಹತ್ತಿ ಮರ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಇರೋಂಥದ್ದು, ಮತ್ತು ಬಿಳಿಗುಲ್ ಗಂಜಿ ಬೇರು ಬಂದು ಮಹಾಲಕ್ಷ್ಮಿ ಇರೋಂಥ, ಸಹಾದೇವಿ ಎಲ್ಲ ದೈವ ಬೇರುಗಳೇ ಇರುವು. ಇವನ್ನೆಲ್ಲ ತಗೊಂಡು ಹಾಕೊಂಡಾಗ ಒಂದು ಅದು ಆಟೋಮೆಟಿಕ್ಕಾಗಿ ಅಭಿವೃದ್ಧಿ ಬರ್ತಾ ಇರ್ತದೆ. ಆಮೇಲೆ ಇನ್ನು ಕೆಲವರು ಅಂದರೆ ನಮಗೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅಭಿವೃದ್ಧಿ ಆಗ್ತಾಯಿಲ್ಲ ಅಂದವ್ರು ಇದನ್ನೇ ತಗೊಂಬಂದು ಒಂದು ವೈಟ್ ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೆಲ್ಲ ಒಂದು ಪೂಜೆ ಮಾಡಿ ಒಂದು ಇದರಲ್ಲಿನೂ ಮಾಡ್ಕೊಂಬೋದು. ಅವರು ಬಿಸ್ನೆಸ್ ಮಾಡಿ ಹಣ ಇಟ್ಕೊಂತಾರಲ್ಲ ಕಬೋರ್ಡ್ ಅಲ್ಲಿ ಮಾಡ್ಬೋದು. ಆಮೇಲೆ ಇದೇ ಬೇರುಗಳನ್ನೇ ಒಂದು ಹಸಿರು ಬಟ್ಟೆಯಲ್ಲಿ ಕಟ್ಟಿ ಪೂಜೆ ಮಾಡಿ ಆಮಂತ್ರನೆಲ್ಲ ಇದು ಮಾಡಿ ಮನೆ ತಲಬಾಕ್ಲಿಗೂ ಕಟ್ಟಿದ್ರೆ ತುಂಬ ಒಳ್ಳೆಯದು, ಅಭಿವೃದ್ಧಿ ಆಗ್ತೈತೆ, ಜೀವನ ಸಕ್ಸಸ್ ಆಗ್ತೈತೆ.
ಸೊ ಇದರಲ್ಲಿ ಒಂದು ಟಿಪ್ಸ್ ಇದೆ ಇದು.
ಹೌದು.
ಇದನ್ನು ಯಾರು ಬೇಕು ಮಾಡ್ಕೋಬೋದಾ?
ನಾವು
ಇದಕ್ಕಿಲ್ಲಾಂದರೆ ಇದೇ ಥರ ಪೂಜೆ ಕಾರ್ಯಕ್ರಮ ಏನಾದ್ರು ಮಾಡಬೇಕಾಗುತ್ತಾ?
ಎಲ್ಲ ಹೇಳ್ಬಿಟ್ಟಿದ್ದೀವಿ, ಎಲ್ಲ ಹೇಳಿದ್ದೀವಲ್ಲ ನಮ್ಮ ವೀಕ್ಷಕರು.
ಮಂತ್ರ ಹೇಳಬೇಕು, ಅವೆಲ್ಲ ಯಾವ ಮಂತ್ರ?
ಅದು ಆಲ್ರೆಡಿ ಈಗ ನಮ್ಮ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ ಜನವಶೀಕರಣ ಜನಾಕರ್ಷಣೆ ಮಂತ್ರನೂ. ಒಂದು ವೇಳೆ ಗೊತ್ತಿಲ್ಲ ಅಂತಂದಾಗ ನಾವು ಇದು ಮಾಡಿಕೊಡ್ತೀವಿ. ಯಾಕಂತಂದರೆ ಕೆಲವು ವಿಚಾರಗಳು ನೋಡ್ರಿ, ಏನು ಹೇಳ್ತೀವಿ ಅಂತಂದರೆ ನಾವು ಮಂತ್ರಗಳನ್ನ ಯಾಕೆ ಕೆಲವೊಂದು ವಿಚಾರ ನಾನು ಹೇಳ್ತೀನಿ, ಮಂತ್ರಗಳು ಆಲ್ರೆಡಿ ಕೆಲವೆಲ್ಲ ವಿಡಿಯೋದಲ್ಲಿ ಕೊಟ್ಟಿರ್ತೀವಿ. ಕೆಲವು ಮಂತ್ರಗಳು ಏನು ಹೇಳ್ತೀವಿ ಅಂತಂದರೆ ನೋಡಿ, ಹಿಂದೆ ಕಾಲದಲ್ಲಿ ಋಷಿಮುನಿಗಳು ತನ್ನ ಶಿಷ್ಯರ್ಕ ಕಿವಿ ಒಳಗಡೆ ಏನು ಕೇಳ್ತಾಯಿದ್ರು ಅಂತಂದರೆ ಆ ಮಂತ್ರನ ಬೇರೆ ಕಡೆ ಹೋಗಬಾರ್ದು, ರಾಕ್ಷಸರಿಗೆ ಆ ಮಂತ್ರ ಇದಾಗಬಾರ್ದು ಅಂತೇಳಿ ಆ ಮಂತ್ರ ಕಿವಿ ಒಳಗಡೆ ಹೇಳ್ತಾ, ಅಂದರೆ ಡೈರೆಕ್ಟ್ ಅದು ಅವ್ರಿಗೆ ಹೋಗ್ಬೇಕದು, ಅದು ಬೇರೆ ಕಡೆ ಎಲ್ಲಿ ಸ್ಪ್ರೆಡ್ ಆಗಬಾರ್ದು ಅಂತೇಳಿ ಕಿವಿ ಒಳಗಡೆ ಹೇಳಿ ಅವ್ರಿಗೆ ಅದು ಜೀವಕಳೆಯಾಗಿ ಅದು ಆ ಮಂತ್ರ ಅವ್ರಿಗೆ ಪೂರ್ತಿ ರಕ್ಷಣೆ ಬಲ ಆಗಲಿ ಅಂತೇಳಿ ನಾವು ಇದು ಮಾಡಿದ್ದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದಕ್ಕೆ ಅವ್ರ ಋಷಿಮುನಿಗಳು ಯಾವಾಗ ಕಿವಿನಾಗೆ ಹೇಳ್ತಾ ಇದ್ದು. ಆಮೇಲೆ ಇದು ನೋಡಿ, ಇದು ಏನು ಹೇಳ್ತೀವಿ ಅಂತಂದರೆ ಇವೆಲ್ಲ ಅಘೋರ ಅದ್ಭುತವಾದ ಶಕ್ತಿಗಳಿರೋಂಥ ಗಿಡಮೂಲಿಕೆಗಳಿವು.
ಹ್ಞೂ ಹ್ಞೂ
ಇವು ಅಷ್ಟು ಅಘೋರವಾದ ಅದ್ಭುತವಾದ ಗಿಡಮೂಲಿಕೆಗಳು ಅಷ್ಟು ಅಘೋರವಾಗಿ ಅದ್ಭುತವಾಗಿ ಕೆಲಸಗಳು ಮಾಡೇ ಮಾಡ್ತೈತೆ, ಮಾಡೇ ಮಾಡ್ತೈತೆ.
ಸೊ ಈ ಮೇಯ್ನ್ ಇದು ಅಭಿವೃದ್ಧಿಗೆ ಇರೋವಂಥ ಒಂದಷ್ಟು ಸಪೋರ್ಟ್ ಇರೋ ಮೂಲಿಕೆಗಳ ಪ್ಲಸ್ ಅದ್ರ ಜೊತೆಯಲ್ಲಿ ಏನು ರಕ್ಷಣೆ ಇರುತ್ತೆ ಇವುಗಳಿಂದ.
ಹೌದು ಹೌದು. ಅಲ್ಲ, ಈ ರಕ್ಷಣೆ ಅಂತಂದರೆ ಮನೆ ಒಳಗಡೆ ಪ್ರತಿಯೊಂದಕ್ಕೂ ಇರ್ತದಲ್ಲ.
ಹ್ಞೂ
ಈ 9 ನವ ಗಿಡಮೂಲಿಕೆಗಳು ಅಂತಂದರೆ 9 ಗಿಡಮೂಲಿಕೆಗಳು ಮನೆ ಒಳಗಡೆ ಹೇಳ್ದ್ವಲ್ಲ, ತಲೆ ಬಾಗಿಲು ಕಟ್ಟಿದಾಗ ವಾಮಾಚಾರ ಆಗಲಿ, ಕೆಟ್ಟ ದೃಷ್ಟಿ ಆಗಲಿ, ಮತ್ತು ನರದೃಷ್ಟಿ ಆಗಲಿ, ಪ್ರಯೋಗಗಳಾಗಲಿ ನಡೆಯಲ್ಲ ಒಂದು.
ಹ್ಞೂ ಹ್ಞೂ
ಆಮೇಲೆ ಜನ, ಇವೆಲ್ಲ ಜನ ವಶೀಕರಣ, ಜನ ಆಕರ್ಷಣೆ, ಲಕ್ಷ್ಮಿ ಆಕರ್ಷಣೆ ಅದು ಮಾಡ್ಕೊಂಬೋದು.
ಹ್ಞೂ
ತಾಯ್ತಿ ಒಳಗಡೆ ಹಾಕಿದಾಗ ಇವ್ರು ಹೋಗೋ ಕಡೆ ಈಗ ಕೆಲವು ಏನೋ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಮಾತು ಕೇಳಬೇಕು, ಅದಕ್ಕೆ ಅವೆಲ್ಲ 9 ಗಿಡಮೂಲಿಕೆಗಳು ತಾಯ್ತಿ ಒಳಗಡೆ ಹಾಕ್ಕೊಂಡು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಕೊಟ್ಕೊಂತ ಹೋದಾಗ ಯಾವತ್ತು ಇಲ್ಲಿರ್ಬೇಕು ತಾಯ್ತಿ, ಅದು ಸೊಂಟಕ್ಕಾಗಲಿ ಕಟ್ಕೊಂಡಾಗ ಅದ್ರ ಕೆಲಸ ಕಮ್ಮಿ ಆಗ್ತದೆ.
ಹ್ಞೂ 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 ಎದೆ ಮೇಲೆ ಇರಬೇಕು.
ಎದೆ ಮೇಲೆ ಅಂತಂದ್ರೆ ನಮ್ಮ ಆತ್ಮ ಜಾಗೃತಿ ಆದಾಗ ಅದು ಫುಲ್ ಪವರ್.
Super super. So ವೀಕ್ಷಕರೇ, ಯಾಕಂದರೆ ಇದು ಒಂದು ಕೇಸು, ವಿಚಿತ್ರವಾದ ಕೇಸು ಅಟೆಂಡ್ ಮಾಡಿರೋ ಒಂದು ಅನುಭವ, ರಿಸಲ್ಟ್ ಅವ್ರಿಗೆ ಒಂದಷ್ಟು ವಿಡಿಯೋಗಳು ನಮಗೆ ಅವರು ಕೊಟ್ಟಿದ್ದಾರೆ, ಅದನ್ನು ತೋರಿಸಿದ್ದೀವಿ. ಸೊ ಒಂದು ವಿಚಿತ್ರವಾದ ಕೇಸು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ raghavendra ಅವರು. ಪ್ಲಸ್ ಜೊತೆಯಲ್ಲಿ ಆ 9 ಮೂಲಿಕೆಗಳು ಅವುಗಳನ್ನ ತಿಳಿಸಿದ್ದಾರೆ. ಅವುಗಳ ಬೇರುಗಳನ್ನ ಯಾರು ಬೇಕಂದರೆ ಕಲೆಕ್ಟ್ ಮಾಡಿ ಕರೆಕ್ಟಾಗಿ ಅದನ್ನು ಅಂದರೆ ಶುದ್ಧವಾಗಿ ತೊಗೊಂಡು ಬಂದು, ಸೊ ಅದಕ್ಕೇನೆಲ್ಲ ಒಂದು ಪ್ರೋಸೆಸ್ ಇರುತ್ತೆ ಅದನ್ನು ಮಾಡ್ಕೊತ ಅದನ್ನು ಯೂಸ್ ಮಾಡ್ಕೊಂಡ್ರೆ ತಲೆಬಾಗಿಲ್ಗೋ ಇಲ್ಲ ತಾಯ್ತಕ್ಕೋ ಅದು ಕೂಡ ಅಭಿವೃದ್ಧಿಗೆ ದಾರಿ ಮಾಡಿಕೊಡುತ್ತೆ, ಸಪೋರ್ಟ್ ಮಾಡಿಕೊಡುತ್ತೆ ಅನ್ನೋ ವಿಚಾರ. ಇದ್ರ ಬಗ್ಗೆ ಏನಾದರೂ ಅನುಮಾನಗಳಿತ್ತು ಇಲ್ಲ ಇನ್ನೇನೋ ನನಗೆ ಕೇಳಬೇಕಿತ್ತು ಅಂದರೆ ಡೈರೆಕ್ಟಾಗಿ raghavendra ಅವ್ರ ನಂಬರ್ ಇರುತ್ತೆ, ಅವ್ರಿಗೆ ಫೋನ್ ಹಚ್ಚಿದರೆ ಅವ್ರು ಅದ್ರ ಬಗ್ಗೆ ಮಾತಾಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳೋರು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.